Guys, welcome to our video. ವಿಷಯ ಏನ್ ಗೊತ್ತಾ? ನಮ್ಮ ಅಣ್ಣರ ದಸರಾ ಹಾಲಿಡೇಸ್ ಅಂತ ಕರ್ಕೊಂಡ್ ಬಂದಿದ್ವಿ. ನನ್ನ ಮಕ್ಕಳು ಮಜಾಕ್ ಮಾಡಕ್ಕಂತ ಬಂದಿದ್ದಾರೆ. ಆದ್ರೆ ನಮ್ಮಪ್ಪ ನೋಡಿ ಇಲ್ಲಿ ದಗದ ಹಚ್ಚಿ ಬಿಟ್ಟಿದ್ದಾರೆ. ತಿಂಡಿ ತೈತಾ ಇದೀವಿ ಗೈಸ್, ತಿಂಡಿ. ಇವರಿಗೆ ಹಾಸ್ಟೆಲಲ್ಲಿ ಉಂಡು ಉಂಡು ಎಲ್ಲ ಕೊಬ್ಬು ಹೆಚ್ಚಾಗ್ಬಿಟ್ಟಿದೆ ಗೈಸ್. ನೋಡಿ, ಜೊತೆಗೆ ನಮ್ಮ ಮಾವನ್ ಕೂಡ ಕರ್ಕೊಂಡ್ ಬಂದ್ಬಿಟ್ಟಿದೀವಿ. ಅವ್ರು ಕೂಡ ಕೆಲಸ ಮಾಡಕ್ ಕುಂತಾನ. ಗೈಸ್, ನಮ್ಮ ಅಣ್ಣ ಏನೋ ಹೇಳ್ತಾನಂತ ಕೇಳಿ.
ಗೈಸ್, ದಸರಾ ಹಾಲಿಡೇಸ್ ಮುಗ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಇಲ್ಲಿ ನೋಡಿದ್ರೆ ಮನೆಯಲ್ಲಿ ಫುಲ್ ಕೆಲಸ ಹಾಕೊಂಡು ಕುಂತವನೆ ಗೈಸ್ ಇವನು. ಜೊತೆಗೆ ನಮ್ಮ ಮಳೆಯನ್ನು ಕರ್ಕೊಂಡ್ ಬಂದಿದ್ವಿ ಗೈಸ್. ನಮ್ಮಮ್ಮ ನಾವು ಊರಿಗೆ ಬರ್ತನನ್ನ, ಅದಕ್ಕೋಸ್ಕರ ಕರ್ಕೊಂಡ್ ಬಂದಿದ್ವಿ.
ಇಲ್ಲ ಬಿಡೋಣ,
ಅವನಿಗೂ ಈ ಕೆಲಸ ತಪ್ಪಿಲ್ಲ ಗೈಸ್. ನೋಡಿ, ಅಲ್ಲಿ ಕುಂತ್ಕೊಂಡ್ಬಿಟ್ಟವನೆ. ಏ ಆಯ್ ಮಾಡೇ, ಅಲ್ಲಿ ಕುಂತವನೆ ಗೈಸ್. ಇವ್ನು ನೋಡಿ, ಖಾಲಿ ಅವ್ನು, ಏನ್ ಕೆಲಸ ಇಲ್ಲ. ನಮ್ಮ ವಾಲಿ ಎಲ್ಲ ಹುಡುಕ್ತೀರಾ? ತೋರಿಸ್ತೀನಿ ಇದೆ ನೋಡಿ ಗೈಸ್. ದೇವ್ರು ಗೈಸ್ ಅವನು ನೆರಳಲ್ಲಿ ನಿಂತ್ಕೊಂಡ್ಬಿಟ್ಟವನೆ ಹೋಗಿ ನಮ್ನೆಲ್ಲ ಬಿಸಿಲಿಗೆ ಹಾಕ್ಬಿಟ್ಟು.
ಮನೆ ಹೆಂಗೈತೆ ಅಂತ ತೋರಿಸಿ ಬರ್ತೀನಿ.
ಮನೆ ನೋಡಿ ಗೈಸ್, ಯಾವ ರೀತಿ ಡಿಸೈನ್ ಮಾಡಿದೀವಿ ಅಂತ. ಏ, ಒಳಗೆಲ್ಲ ತೋರ್ಸಮ್ಮ ಕೆಲಸ ಏನದ. ಇವಂಗೆ ಆಯ್
ಗೈಸ್, ಹೋಗೋಣ ಮನೆ.
ನಮ್ಮ ಮಾಮನ ಆಯ್.
ಗೈಸ್, ನಮ್ಮ ಮಾವ ಕುಂತಿದ್ದಾನೆ. ತಿಂಡಿ ಸ್ವಚ್ಛ ಮಾಡಿದೀವಿ ಗೈಸ್. ನೋಡಿ, ಶೆಡ್ ಕೂಡ ಈ ತರ ಮುಂದುವರೆದಿದೆ. ಆಮೇಲೆ ಮನೆ ಪ್ಲಾಸ್ಟಿಂಗ್ ಮಾಡಿದ್ವಿ. ಇಲ್ಲಿ ಮನೆ ಒಳಗೆಲ್ಲ ಕಾಂಕ್ರೀಟ್ ಹಾಕ್ತಾ ಇದೀವಿ ನೋಡಿ. ಇಲ್ಲಿ ನಮ್ಮಪ್ಪನೇ ಲೀಡ್ರ್ ಈಗ. ಗೈಸ್, ನಮ್ಮವ್ಗೆ ಕೆಲಸ ಇರ್ಲಾರ್ದೆ ಆರಾಮ್ ನಿಂತ್ಕೊಂಡ್ ನೋಡ್ತಾಳೆ ನೋಡಿ. ಲಾಗ್ ಮಾಡ್ತಾ ಇದ್ದೀನಿ ಅಂದ್ರೆ ಏನೋ ಒಂಥರ ಖುಷಿ ಗೈಸ್ ಇವರಿಗೆ. Okay guys, bye, see you.